ಗೊನೆ ನೋಡಿ ಚಂದ ಬೆಳೆದಿದೆ. ಇನ್ನು ನಾಳೆ ಎಷ್ಟರಲ್ಲಿ ಹಣ್ಣು. ಹುಲ್ಲಿಗೆ ಹೋಗಿ ಬರುವಷ್ಟರಲ್ಲಿ ಅಪ್ಪ ಎಂತ ಮಾಡಿದ್ದಾರೆ ಅಂತ ನೋಡಿ. ನೋಡಿ, ಈ ಸಲದ ಮೊದಲನೇ ತರಕಾರಿ ಹೀರೆಕಾಯಿಗೆ ಚಪ್ಪರ ಹಾಕಿದ್ದಾರೆ. ಚಪ್ಪರ ಕರೆಕ್ಟ್ ಆಗಿದೆ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ ಇಬ್ಬರು ಬಂದಿದ್ದಾರೆ ಎಕ್ಸ್ಪರ್ಟ್ಸ್ಗಳು. ಏನು ಬೀಳ್ತಿ ಬೀಳ್ತಿ ನೀನು ಸೇಲೆ ಮಾಡಲಿಕ್ಕೆ ಹೋಗಿ ಬರಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಎಲ್ಲ ಆಗಿ ದನಗಳನ್ನು ಹೊರಗಡೆ ಬಿಟ್ಟು ತಿಂಡಿ ಎಲ್ಲ ತಿಂದು ಈಗ ನಾನು ರೇಷನ್ ತರಲಿಕ್ಕೆ ಹೊರಟಿದ್ದೇನೆ. ಈ ತಿಂಗಳದ್ದು ಈ ತಿಂಗಳದ್ದು ತರಲಿಲ್ಲ. ಈ ತಿಂಗಳದ್ದು ಯಾವಾಗಲೂ ಕೂಡ ನಂದು ಮಂತ್ ಎಂಡ್ ಆಗುವಾಗಲೇ ಹೋಗಲಿಕ್ಕೆ ಆಗೋದು. ಆ್ಯಕ್ಚುಲಿ ನಾಳೆ ಹೋಗ್ಬೋದು, ಆದರೆ ನಾಳೆ ನಾನು ಫ್ರೀ ಇಲ್ಲ. ನಾಳೆ ನಮ್ಮ ಅತ್ತಿಗೆ ಮನೆಯಲ್ಲಿ ಸ್ವಲ್ಪ ಪೂಜೆ ಎಲ್ಲ ಉಂಟು, ಹಾಗೆ ಅಲ್ಲಿ ಹೋಗ್ಲಿಕ್ಕುಂಟು. ಅದಕ್ಕೆ ಈಗ ಬೆಳಿಗ್ಗೆ ಬೇಗ ಹೊರಟಿದ್ದೇನೆ. ಹತ್ತು ಗಂಟೆ ಆದಾಗೆ ಕೆಲಸ ಎಲ್ಲ ಮುಗಿಸಿ ಹೊರಟಿದ್ದೇನೆ. ಬೇಗ ರೇಷನ್ ತಗೊಂಡು ಬಂದು ಮತ್ತು ಹುಲ್ಲು ಅದೆಲ್ಲ ರೆಡಿ ಮಾಡಿಡಬೇಕು. ನಾಳೆ ಹೋಗೋದು ಅಂತಂದರೆ ಎಲ್ಲ ಸಹ ರೆಡಿ ಮಾಡಿಟ್ಟು ಹೋಗಬೇಕಲ್ಲ. ಹಾಗೆ ದನಗಳನ್ನು ಒಂದು ಸ್ವಲ್ಪ ಮೇಲೆ ಕಟ್ಟಿದುಂಟು. ಈಗ ಹೋಗುವಾಗ ಒಂದು ಗೊನೆ ಕೂಡ ಉಂಟು ಮೈಸೂರಿದು, ಅದನ್ನು ಸಹ ತಗೊಂಡು ಹೋಗಬೇಕು. ಯಾಕಂದರೆ ಅದು ಹಣ್ಣಾಗ್ತಾ ಬಂದಿದೆ, ಹಾಗಾಗಿ ಕೊಟ್ಟು ಬಿಡುವ ಅಂತ. ನಮ್ಮಲ್ಲಿ ಈಗ ಎರಡು ಗೊನೆ ಉಂಟು, ತಿಂತಾ ಇದ್ದೇವೆ. ಹಾಗಾಗಿ ಮೈಸೂರಿದು ಬೇಡ, ಕದಳಿ ತಿಂತಾ ಇದ್ದೇವೆ, ಮೈಸೂರದು ಕೊಟ್ಟು ಬಿಡುವ ಅಂತ ಹೇಳಿ ಈಗ ಹೋಗ್ತಾ ಶಾಪಿಗೆ ಕೊಟ್ಟು ಆಮೇಲೆ ರೇಷನ್ ತಗೊಂಡು ಮನೆಗೆ ಬರಬೇಕು. ಯಾ ಗೊನೆ ನೋಡಿ ಚಂದ ಬೆಳೆದಿದೆ. ಇನ್ನು ನಾಳೆ ಎಷ್ಟರಲ್ಲಿ ಹಣ್ಣಾಗ್ತದೆ, ಹಾಗೆ ಕೊಟ್ಬಿಡುವ ಅಂತ. ಇದರಲ್ಲಿ ಒಂದು ಹಣ್ಣಾದರೆ ನಾಳೆಗೆ ಇದು ನಾಡಿದ್ದಿಗೆ ಪೂರ್ತಿ ಹಣ್ಣಾಗಿ ಬೀಳಲಿಕ್ಕೆ ಶುರುವಾಗ್ತದೆ, ಹಾಗಾಗಿ ಕೊಟ್ಬಿಡುವ ಅಂತ. ವೆದರ್ ನೋಡಿ ಅಂತೆ, ಚೂರು ಚೂರು ಆಕಾಶ ಕಾಣ್ತುಂಟು. ಆದರೆ ಮಳೆ ಬರೋಕ್ಕಿಂತ ಮುಂಚೆ ನನಗೆ ಅಕ್ಕಿ ತಗೊಂಡು ಬಂದು ಬಿಡಬೇಕು, ಇಲ್ಲಾದರೆ ಒದ್ದೆ ಆದರೆ ಸ್ಕೂಟಿಯಲ್ಲಿ ಕಷ್ಟ ಆಗ್ತದಲ್ಲ. ಹಾಗೆ ಇವತ್ತು ಬೆಳಗಿಂದ ಮಳೆ ಇಲ್ಲ, ಹಾಗಾಗಿ ನಾನು ರೇಷನ್ ಈಗ ಬೆಳಿಗ್ಗೆನೇ ತಗೊಂಡು ಬಂದರೆ ಮಳೆ ಬರೋಕ್ಕಿಂತ ಮುಂಚೆ ಅದು ಮನೆಯೊಳಗೆ ತಲುಪ್ತದೆ. ಇಲ್ಲ ಅಂತ ಹೇಳಿದರೆ ಒದ್ದೆ ಆದರೆ ಕಷ್ಟ. ಹಾಗೆ ಪ್ಲಾಸ್ಟಿಕ್ ಕೂಡ ಹಿಡ್ಕೊಂಡಿದ್ದೇನೆ, ನನಗೊಂದು ಹಾಕ್ಕೊಳ್ಳಿಕ್ಕೆ ಅಕ್ಕಿಗೊಂದು ಹಾಕ್ಕೊಳ್ಳಿಕ್ಕೆ ಅಂತೇಳಿ. ಯಾವಾಗಲೂ ರೇಷನ್ ತರಲಿಕ್ಕೆ ಹೋಗುವಾಗ ಎರಡು ತಗೊಂಡು ಹೋಗ್ತೇನೆ ನಾನು. ಮೊನ್ನೆ ಜೋರು ಮಳೆ ಇತ್ತು ತೊಗೊಂಡು ಬರುವಾಗ, ಹಾಗೆ ಪ್ಲಾಸ್ಟಿಕ್ ಎಲ್ಲ ಹಾಕಿ ತಗೊಂಡು ಬಂದದ್ದು. ಈಗ ಇನ್ನು ಹೊರಡುವ, ಹೋಗಿ ಬರುವ, ಮಳೆ ಬರೋಕ್ಕಿಂತ ಮುಂಚೆ ಹೋಗಿ ಬಂದುಬಿಡುವ. ಯಾ ಗೊನೆಗೆ ನೋಡಿ, ನಾನೊಂದು ಗೊನೆ ತಗೊಂಡು ಹೋಗಿದ್ದೆಲ್ಲ, ಅದು ಏಳು ಕೆ ಜಿ ಇತ್ತು. ಅದರಲ್ಲಿ ಎಂಟುನೂರು ಗ್ರಾಮ್ಸ್ ಮೈನಸ್ ಮಾಡಿದ್ದಾರೆ. ಇಪ್ಪತ್ತೈದು ರೂಪಾಯಿ ಒಂದು ಕೆ ಜಿಗೆ ನೂರೈವತ್ತೇಳು ರೂಪಾಯಿ ಸಿಕ್ಕಿತ್ತು. ಅಪ್ಪ ಹೇಳಿದರು ನೂರು ರೂಪಾಯಿ ಸಿಗ್ಬೋದು, ನಿಮಗೆ ತಿಂಡಿಗೆ ಆಗ್ಬೋದು ಅಂತ. ನೂರೈವತ್ತೇಳು ರೂಪಾಯಿ ಸಿಕ್ಕಿತು. ಎಂತ ತರಲಿಲ್ಲ ಟಿಂಕಿ, ನೀನೇ ತಿಂಡಿ ತಂದದ್ದುಂಟಲ್ಲ. ಹಾಂ ಹ್ಞೂ ಅಂತ ಎಂತ ಹೇಳುದು? ಹ್ಞೂ ಹ್ಞೂ ಕೂರ ಬಂದರೆ ಸಾಕು, ನಾನು ರಸ್ಕ್ ತಂದಿದ್ದೇನಾ ತಿಂಡಿ ತಂದಿದ್ದೆ ಅಂತ ಕಾಯ್ದು ಇವರಿಗೆ ತಂದಿಟ್ಟದ್ದುಂಟು. ಹಾಗೆ ನಾನು ಇವತ್ತು ತರಲಿಲ್ಲ. ಶಂಭು ಚಂಬು ಹಾಯ್ ಚಂಬು ಗುಂದಿ ಚಂಬು ಚೆಂಬು. ಓ ನಂದಿ ಬೇಟೆ ಮಾಡ್ತಿದ್ದಿ, ಹಿಡಿ ಹಿಡಿ. ನಂದಿ ನಂದಿ ಕೂರ ಕೂರಣ್ಣ. ಇದು ನಾನು ಹುಲ್ಲು ತರುವ ಬಟ್ಟಿ ಆಯಿತಾ, ಇದರಲ್ಲಿ ಕೂತಿದ್ದಾನೆ. ಹುಲ್ಲು ನೋಡಿ ಒಂದು ಕಟ ಮಾಡಿದ್ದೇನೆ, ಮಧ್ಯಾಹ್ನ ಮೇಲಿಂದ ಒಂದು ಕಟ ಮಾಡಲಿಕ್ಕೆ. ರೇಷನ್ ತಗೊಂಡು ಬಂದು ಅಪ್ಪನಿಗೆ ಚಹಾ ಎಲ್ಲ ಮಾಡಿಕೊಟ್ಟು ಒಂದು ಕಟ್ಟ ಹುಲ್ಲು ಮಾಡಿ ಆಯಿತು. ಅಪ್ಪ ಒಂದು ಸಲ ಹೋಗಿ ಬ ದನಗಳನ್ನು ಬದಲಿಸಿದ್ದಾರೆ. ಹಾಗೆ ಈಗ ನಾನು ಹೋಗ್ತಾ ಇದ್ದೇನೆ. ಇವತ್ತೊಂದು ಸ್ವಲ್ಪ ದೂರ ಕಟ್ಟಿದ್ದು, ಅದಲ್ಲದೆ ಅಲ್ಲಿ ಸೊಪ್ಪು ಜಾಸ್ತಿ ಉಂಟು, ಸೊಪ್ಪು ಜೊತೆಗೆ ಹುಲ್ಲು ಕೂಡ ಉಂಟು. ಹಾಗೆ ಸ್ವಲ್ಪ ಲೇಟಾಗಿ ಬದಲಿಸಿದರೂ ತೊಂದರೆ ಇಲ್ಲ ಅಂತೇಳಿ ಈಗ ಹೋಗ್ತಿದ್ದೇನೆ. ಈಗ ಒಮ್ಮೆ ಹೋಗಿ ಬದಲಿಸಿದರೆ ಮತ್ತೆ ಒಂದು ಮೂರು ಗಂಟೆ, ಎರಡೂವರೆ, ಎರಡು ಮುಕ್ಕಾಲು ಆ ಟೈಮಿಗೆ ಹೋಗಿ ಕರ್ಕೊಂಡು ಬರೋದು. ಈಗ ಒಂದು ಮಳೆ ಬಂದು ಬಿಟ್ಟಿತ್ತು, ಹಾಗೆ ಒಂದು ಕಟ್ಟ ಹುಲ್ಲಾಯಿತು, ಇನ್ನೊಂದು ಕಟ್ಟ ಮಧ್ಯಾಹ್ನ ಮೇಲಿಂದ ಮಾಡೋದು. ಹಾಗೆ ಅದೆರಡು ಕೆಲಸ ಆದರೆ ಉಂಟಲ್ಲ, ಮತ್ತು ಟೆನ್ಷನ್ ಇರುವುದಿಲ್ಲ. ಇಲ್ಲಾಂದರೆ ನಾಳೆ ಹೋಗಬೇಕಲ್ಲ, ಹಾಗೆಲ್ಲ ರೆಡಿ ಮಾಡಿಟ್ಟು ಹೋಗಬೇಕಾಗ್ತದೆ. ಹಾಗೆ ಬಜ ಉಂಟು, ಒಂದು ಇನ್ನೂ ಐದು ಕಟ್ಟ ಉಂಟು. ಹಾಗಾಗಿ ನಾನು ಸೊಪ್ಪಿಗೆ ಬರಲಿಲ್ಲ, ನಂಗೆ ಹುಲ್ಲಾಗಬೇಕಿತ್ತಲ್ಲ ಮೇಯ್ನಾಗಿ. ಹಾಗೆ ಅನಿವಾರ್ಯ ಅಂತಿದ್ದರೆ ಸೊಪ್ಪಿಗೆ ಬರೋದು, ಇಲ್ಲ ಅಂತೇಳಿದರೆ ಫ್ರೀ ಇದ್ದೇನೆ ಅಂತಾದರೆ ಸೊಪ್ಪಿಗೆ ಬರ್ತೇನೆ, ಇಲ್ಲ ಅಂತೇಳಿದರೆ ಹುಲ್ಲು ಮಾಡಿ ಮತ್ತೆ ಉಳಿದ ಕೆಲಸ ಎಲ್ಲ ಮಾಡೋದು. ಮಧ್ಯಾಹ್ನ ಮೇಲಿಂದ ಇನ್ನೊಂದು ಕಟ್ಟ ಹುಲ್ಲಾಗಬೇಕು. ಹಾಯ್ ಗುಂಡಮ್ಮ, ಮಳೆಗೆ ಚಂಡಿ ಅದಿ? ಹಾಂ, ಎಲ್ಲಿ ಎಲ್ಲಿ ಫೋನ್ ಎಲ್ಲಿ ಫೋನ್ ಎಲ್ಲಿ? ಯೋ ಅಮ್ಮ ಎಲ್ಲಿ? ಹೋಗು ಅಮ್ಮನ ಹತ್ರ. ದನಗಳಿಗೆ ಹೀಗೆ ಮಾಡಿದರೆ ಏನೋ ಖುಷಿಯಾಗೋದು, ಎಷ್ಟು ತಲೆ ಬಗ್ಗಿಸ್ತಾರೆ ಅಂತ ಹೇಳಿದರೆ. ನೋಡಿ ಗಿಂಡಿ. ಮಧ್ಯಾಹ್ನ ಮೇಲೆ ಇದ್ದ ದನಗಳನ್ನು ಕರ್ಕೊಂಡು ಬಂದು ಚಹಾ ಕುಡಿದು ಹುಲ್ಲಿಗೆ ಹೋಗಿ ಬರುವಷ್ಟರಲ್ಲಿ ಅಪ್ಪ ಎಂತ ಮಾಡಿದ್ದಾರೆ ಅಂತ ನೋಡಿ. ನೋಡಿ, ಈ ಸಲದ ಮೊದಲನೇ ತರಕಾರಿ ಹೀರೆಕಾಯಿಗೆ ಚಪ್ಪರ ಹಾಕಿದ್ದಾರೆ. ನನಗೆ ಅಂದರೆ ಕಳೆದ ವರ್ಷ ಎಲ್ಲ ಅಂತ ಅಷ್ಟು ತರಕಾರಿ ಇರಲಿಲ್ಲಲ್ಲ, ಹಾಗೆ ಏನೋ ಒಂಥರ ಬೇಜಾರಾಗ್ತಾಯಿತ್ತು. ಈ ವರ್ಷ ಬೇಗನೆ ಸ್ಟಾರ್ಟ್ ಮಾಡಿದ್ದೇವೆ ನಾವು, ಅದು ಸಹ ಅಕ್ಟೋಬರ್ಗಿಂತ ಮುಂಚೆನೇ, ಇಲ್ಲಾಂದರೆ ಡಿಸೆಂಬರ್ ಆದಮೇಲೆ ತರಕಾರಿಗೆ ಸ್ಟಾರ್ಟ್ ಮಾಡ್ತಿದ್ದದ್ದು. ಇದು ಮನೆ ಎದುರೇ ಮೊನ್ನೆ ಪುಚ್ಚಕ ಬೀಜ ಹಾಕಿ ಹೋದ್ದು, ಆಮೇಲಿಂದ ಗೊಬ್ಬರ ಎಲ್ಲ ನಾವಿಟ್ಟು ಈಗ ಗಿಡ ಬಳ್ಳಿಯಾಗಿ ಬಳ್ಳಿ ಮೇಲೆಗೆ ಹೋಗ್ತಾ ಉಂಟು ಚಪ್ಪರಕ್ಕೆ. ಕ್ಯೂಟು ಕ್ಯೂಟು ನೋಡಿ. ಈ ಮೊದಲನೇ ಬಳ್ಳಿ ಉಂಟಲ್ಲ, ಹೀಗೆ ಚಪ್ಪರಕ್ಕೆ ಹತ್ತುವಾಗ ನೋಡಲಿಕ್ಕೆ ಒಂದು ಖುಷಿ ಆಯಿತಾ. ನಾವೇ ಹೀಗೆ ಅಂದರೆ ಈ ಇದಕ್ಕೆ ಗುಂಟಕ್ಕೆ ಹೀಗೆ ತಿರುಗಿಸ್ಲಿ ಅಂತೇಳಿ ಇದ್ರ ಹತ್ತಿರಕ್ಕೆ ಬಿಡೋದು. ನೋಡಿ ಅಂತೆ ಎಷ್ಟು ಕ್ಯೂಟ್ ಕಾಣ್ತಾ ಉಂಟು.
ಅಕ್ಕ ಹೀರೆಕಾಯಿದು ಬೀಜ ಕೊಟ್ಟದ್ದು, ಅದರಲ್ಲಿ ಪಡವಳಕಾಯಿದು ಸಹ ಹಾಕಿದ್ದಾಳಂತೆ ಅಂತ ಅಚ್ಚಕ್ಕ ಹೇಳಿದ್ಲು ನನಗೆ. ಯಾಕಂದರೆ ಅಪ್ಪನಿಗೆ ಪಡವಳಕಾಯಿ ಇಷ್ಟ ಇಲ್ಲ, ಅಪ್ಪ ಬೇಡ ಅದರದ್ದು ಬೀಜ ಹಾಕೋದು ಅಂತ ಹೇಳಿದಕ್ಕೂ ಅಪ್ಪನಿಗೆ ಗೊತ್ತಿಲ್ಲದೆ ಹಾಕಿದ್ದಾಳೆ. ಅದರಲ್ಲಿ ಒಂದು ವೇಳೆ ಪಡವಳಕಾಯಿ ಹಾಕಿ ಆದರೆ ಅವಳು ಹಾಕಿದ್ದು ಬೆಳೆದಿದೆ ಅಂತ ಅರ್ಥ, ಒಂದು ವೇಳೆ ಬರೀ ಹೀರೆಕಾಯಿ ಆದರೆ ಹೀರೆಕಾಯಿ ಮಾತ್ರ ಅಂತ. ಹಾಗೆ ನೋಡುವ, ಈ ಸಲದ ಮೊದಲ ತರಕಾರಿದು ಚಪ್ಪರ ಆಗಿದೆ. ಇನ್ನೊಂದು ಕೆಳಗಡೆ ಚಪ್ಪರದಲ್ಲಿ ತೊಂಡೆಕಾಯಿದು ಹೂ ಅರಳ್ತಾ ಉಂಟು. ಯಾ ಚಪ್ಪರ ಕರೆಕ್ಟ್ ಆಗಿದೆ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ ಇಬ್ಬರು ಬಂದಿದ್ದಾರೆ ಎಕ್ಸ್ಪರ್ಟ್ಸ್ಗಳು. ಎಂತ ಸರಿಯಾಗಲಿಲ್ಲ ಪಡೋಳ ಇದು ಹೀರೆಕಾಯಿ ನಿಲ್ಬೋದಲ್ಲಣ್ಣ? ಹಲೋ ಸರ್, ಹೇಳಿ ಹೇಳಿ ನಿಮ್ಮ ಅಭಿಪ್ರಾಯ ಎಂತ? ಶಂಭು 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 ಸೀದಾ ಓಡ್ತಿದ್ದಾನೆ. ಶಂಭುಜಾ ಭಾರಿ ಖುಷಿಯಾಗಿದೆ ಚಪ್ಪರ ಹಾಕಿದ ಮೇಲೆ, ಏನೋ ಒಂದು ಎತ್ತರದಲ್ಲಿ ಉಂಟಲ್ಲ ಅಂತೇಳಿ ಹತ್ತಿದ್ದಾರೆ ಇಬ್ಬರು ಕೂಡ. ನಂದಿ ಹಾಯ್, ನಂದಿ ನಂದೀಜಾ ಹಾಯ್. ಎಂತ ಇಳಿತೀಯಾ? ಇಳಿತಿ ಬೀಳ್ತಿ ಬೀಳ್ತಿ ನೀನು ಸೇಲೆ ಮಾಡ್ಲಿಕ್ಕೆ ಹೋಗಿ. ಬರೀ ಸೇಲೆ ಅಂದರೆ ಸೇಲೆ ಈ ನಂದಿ. ನಂದಿ ಅಯ್ಯೋ ಬತ್ತಿ ಬಾ, ಇಳಿಸ್ತೇನೆ. ಅಲ್ಲೇ ತಿರುಗ್ತಿದ್ದಾನೆ, ದೇವಸ್ಥಾನಕ್ಕೆ ತಿರುಗಿದ್ದಾರೆ. ಹಾಂ ಬಾ ಹಾಗಾದರೆ. ಮೊನ್ನೆ ಗೊಬ್ಬರ ಇಟ್ಟಾದ್ಮೇಲೆ ಈಗ ಹೂವಾಗ್ತಾ ಉಂಟು. ಗೊಬ್ಬರಕ್ಕೆ ಎಷ್ಟು ಪವರ್ ಅಲ್ಲ ಹಾಗಾದರೆ. ಈ ಸಗಣಿ ಗೊಬ್ಬರ ಬಿದ್ದರೆ ಉಂಟಲ್ಲ, ಗಿಡ ಎಲ್ಲ ಚಿಗುರ್ತದೆ ಚೆಂದಾಗಿ. ಅಲ್ಲಿ ಸಹ ಚಂದ ಚಿಗುರಿದೆ. ವೆದರ್ ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಉಂಟು ಅಂತ. ಮಳೆ ಬಂದು ನಿಂತು ಈಗ ಚಂದ ಬಿಸಿಲುಂಟು. ಆಚೆ ಕಡೆಯಿಂದ ಮೋಡ ಉಂಟು ಮಳೆ ಬರುವ ಹಾಗೆ.